ಎಲ್ಲ ನಮ್ಮ ಸಾಯಿ ಭಕ್ತರಿಗೆ ಹೃದಯಪೂರ್ವಕ ನಮಸ್ಕಾರ. ಈ ವಿಡಿಯೋ ನೋಡಿದವರಿಗೆ ಸಾಯಿಬಾಬಾ ಕಣ್ಣೀರೊರೆಸುವ ಆಶೀರ್ವಾದ ಕೊಡುತ್ತಾರೆ. ಇವತ್ತು ನಿನ್ನ ಮನಸ್ಸು ತುಂಬ ಭಾರವಾಗಿದೆಯಾ? ಯಾರಿಗೂ ಹೇಳಲಾಗದೆ ಒಳಗೆ ಅಳುತ್ತಾ ಇದ್ದೀಯಾ? ಎಲ್ಲ ಪ್ರಯತ್ನ ಮಾಡಿದರೂ ಜೀವನದಲ್ಲಿ ಏನೂ ಸರಿಯಾಗುತ್ತಿಲ್ಲ ಅಂತ ಅನ್ನಿಸುತ್ತಿದೆಯಾ? ಈ ವಿಡಿಯೋ ನಿನಗೆ ಸಿಕ್ಕಿದರೆ ಅದು ಸಾಯಿಬಾಬಾ ನಿನ್ನನ್ನು ಮರೆತಿಲ್ಲ ಅನ್ನೋ ಸೂಚನೆ. ಈ ಮಾತುಗಳನ್ನು ಸಂಪೂರ್ಣ ಕೇಳು. ನಿನ್ನ ಕಣ್ಣಲ್ಲಿ ನೀರು ಬಂದರೂ ವಿಡಿಯೋ ಸ್ಕಿಪ್ ಮಾಡಬೇಡ. ಸಾಯಿಬಾಬಾ ಹೇಳುತ್ತಾರೆ, ನಾನು ನಿನ್ನ ನೋವನ್ನು ನೋಡ್ತಾ ಇದ್ದೀನಿ. ನಿನ್ನ ಮೌನ ಪ್ರಾರ್ಥನೆ ಕೂಡ ನನಗೆ ಕೇಳಿಸುತ್ತಾ ಇದೆ. ನೀನು ಒಂಟಿಯಾಗಿಲ್ಲ, ನೀನು ಸೋತವನಲ್ಲ, ಇದು ಅಂತ್ಯವೂ ಅಲ್ಲ. ಒಬ್ಬ ಭಕ್ತನಿದ್ದ. ಅವನ ಜೀವನದಲ್ಲಿ ಎಲ್ಲವೂ ಒಟ್ಟಿಗೆ ಕುಸಿದು ಬಿತ್ತು. ಕೆಲಸ ಹೋಯಿತು, ಹಣದ ತೊಂದರೆ, ಮನೆಯಲ್ಲಿ ಶಾಂತಿ ಇಲ್ಲ, ಆರೋಗ್ಯವು ಕೈಕೊಟ್ಟಿತು. ಪ್ರತಿದಿನ ಸಾಯಿಬಾಬಾ ಫೋಟೋ ಮುಂದೆ ಕುಳಿತು ಒಂದು ಪ್ರಶ್ನೆ ಕೇಳುತ್ತಿದ್ದ, ನಾನು ಏನು ತಪ್ಪು ಮಾಡಿದೆ ಸಾಯಿ? ನನ್ನನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ? ಆದರೆ ಉತ್ತರ ಬರಲಿಲ್ಲ. ದಿನಗಳು ಹೋದವು, ರಾತ್ರಿಗಳು ನಿದ್ರೆಯಿಲ್ಲದೆ ಹೋದವು. ಒಂದು ರಾತ್ರಿ ಅವನು ತುಂಬ ಬೇಸರದಲ್ಲಿ ಹೇಳಿದ, ಸಾಯಿ, ನೀನು ಇದ್ದೀಯಾ ಇಲ್ಲವಾ ಅನ್ನೋದೇ ನನಗೆ ಗೊತ್ತಿಲ್ಲ. ಆದರೆ ಇವತ್ತು ನಾನು ಸಂಪೂರ್ಣ ನಿನ್ನ ಕೈಯಲ್ಲಿ ನಿನ್ನನ್ನು ಬಿಡುತ್ತೀನಿ. ಅವನು ಅಳುತ್ತಾ ನಿದ್ರೆಗೆ ಹೋದ. ಮುಂದಿನ ದಿನ ಆಕಸ್ಮಿಕವಾಗಿ ಒಂದು ಫೋನ್ ಕಾಲ್. ಕಳೆದು ಹೋದ ಕೆಲಸಕ್ಕಿಂತ ಉತ್ತಮ ಅವಕಾಶ, ಹಣದ ಸಮಸ್ಯೆಗೆ ಪರಿಹಾರ, ಮನಸ್ಸಿಗೆ ಶಾಂತಿ. ಆಗ ಅವನಿಗೆ ಅರ್ಥ ಆಯಿತು, ಸಾಯಿಬಾಬಾ ತಡ ಮಾಡುತ್ತಾರೆ, ಆದರೆ ಮರೆತಿರೋದಿಲ್ಲ. ಪರೀಕ್ಷೆ ಮುಗಿದಾಗ ಬಹುಮಾನ ದೊಡ್ಡದಾಗಿರುತ್ತದೆ. ನಿನಗೆ ಈ ಸಂದೇಶ, ನೀನು ಈಗ ಅನುಭವಿಸುತ್ತಿರುವ ನೋವು ಶಿಕ್ಷೆಯಲ್ಲ, ಅದು ಸಾಯಿಬಾಬಾ ಕೊಡುವ ಪರೀಕ್ಷೆ. ನೀನು ಅಳುತ್ತಾ ಇದ್ದೀಯಾ, ಅದು ನಿನ್ನ ದುರ್ಬಲತೆ ಅಲ್ಲ, ಅದು ನಿನ್ನ ಶುದ್ಧ ಹೃದಯದ ಗುರುತು. ಭರವಸೆಯ ಮಾತು ನಿನಗಾಗಿ ಬಾಬಾ ಹೇಳುತ್ತಿರುವುದು. ಸಾಯಿಬಾಬಾ ಹೇಳುತ್ತಾರೆ, ನಿನ್ನ ಸಮಯ ಬರುತ್ತಿದೆ, ನಿನ್ನ ದಿನಗಳು ಬದಲಾಗುತ್ತಿವೆ. ನಿನ್ನ ಕಣ್ಣೀರು ಹಾಕಿದ ಪ್ರತಿ ಕ್ಷಣವೂ ನಾನು ಲೆಕ್ಕ ಇಟ್ಟಿದ್ದೀನಿ. ನೀನು ಹೇಳುತ್ತೀಯ, ನಾನು ಎಲ್ಲರಿಗೂ ಒಳ್ಳೆಯದೇ ಮಾಡಿದೆ, ಆದರೆ ನನಗೆ ಮಾತ್ರ ದುಃಖ ಯಾಕೆ?
ಇದೇ ಪ್ರಶ್ನೆ ಅನೇಕ ರಾತ್ರಿ ನಿನ್ನ ಕಣ್ಣೀರು ಆಗಿ ಬಿದ್ದಿದೆ. ಆ ಕ್ಷಣದಲ್ಲಿ ಸಾಯಿಬಾಬಾ ನಿನ್ನ ಬಳಿ ನಿಂತು ನಿಶ್ಶಬ್ದವಾಗಿ ಹೇಳುತ್ತಾರೆ, ನಿನ್ನ ಹೃದಯ ಬಲವಾಗಿದೆಯೋ ಅಂದರೆ ನಿನಗೆ ಹೆಚ್ಚು ಪರೀಕ್ಷೆ. ನೀನು ತಿಳಿಯದ ಸತ್ಯ, ನೀನು ಅನುಭವಿಸದ ನೋವು ನಿನ್ನನ್ನು ಮುರಿಯೋದಕ್ಕಲ್ಲ, ನಿನ್ನನ್ನು ಮತ್ತೊಬ್ಬರ ನೋವಿಗೆ ಸ್ಪಂದಿಸಬಲ್ಲವನಾಗಿ ಮಾಡೋದಕ್ಕೆ. ಈಗ ನೀನು ಅಳುತ್ತಾ ಇದ್ದೀಯ, ಮುಂದೆ ನಿನ್ನ ಮಾತು ಯಾರಾದರೂ ಜೀವ ಉಳಿಸಬಹುದು. ಒಮ್ಮೆ ನಿನ್ನನ್ನು ನೀನೇ ಕೇಳಿಕೋ, ನಾನು ಈ ನೋವಿನಲ್ಲಿ ಸಾಯಿಬಾಬಾವನನ್ನು ಮರೆತೆನಾ? ಇಲ್ಲ, ಇನ್ನಷ್ಟು ಗಟ್ಟಿಯಾಗಿ ಹಿಡಿದೆನಾ? ನೀನು ಹಿಡಿದಿದ್ದೀಯಲ್ಲ, ಅದೇ ನಿನ್ನ ಗೆಲುವು. ನಿನ್ನ ಜೀವನದಲ್ಲಿ ನಾನು ತಡ ಮಾಡಿದ ಕ್ಷಣಗಳಿವೆ, ಆದರೆ ನಾನು ಕೈ ಬಿಡೋದಿಲ್ಲ ಅನ್ನೋದು ನಿನ್ನ ಅನುಭವವೇ ಸಾಕ್ಷಿ. ನಿನ್ನ ಉಸಿರಿನಷ್ಟು ಹತ್ತಿರ ನಾನಿದ್ದೀನಿ. ಅಳುವವರಿಗಾಗಿ ವಿಶೇಷ ಸಂದೇಶ. ಬಾಬಾ ಹೇಳುತ್ತಾರೆ, ಇವತ್ತು ರಾತ್ರಿ ನಿನ್ನ ಕಣ್ಣಲ್ಲಿ ನೀರು ಬಂದಿದ್ದರೆ ಅದಕ್ಕೆ ಲಜ್ಜೆ ಪಡಬೇಡ. ಅಳುವವರನ್ನೇ ಸಾಯಿಬಾಬಾ ಹೆಚ್ಚು ಹತ್ತಿರ ಇಡುತ್ತಾರೆ. ಯಾಕಂದರೆ ಅವರು ನಟಿಸುವುದಿಲ್ಲ, ಅವರು ನಿಜ. ಇದೀಗ ನಿನ್ನ ಜೀವನದಲ್ಲಿ ಚಿಕ್ಕ ಚಿಕ್ಕ ಬದಲಾವಣೆಗಳು ಕಾಣಿಸುವುದು ಶುರುವಾಗುತ್ತದೆ. ಮನಸ್ಸಿಗೆ ಸ್ವಲ್ಪ ಶಾಂತಿ, ಭಯ ಕಡಿಮೆಯಾಗುವುದು, ಆಶೆಯ ಒಂದು ಕಿರಣ. ಇದು ಆಕಸ್ಮಿಕವಲ್ಲ, ಇದು ಸಾಯಿಬಾಬಾ ಕೆಲಸ. ಈಗ ಈ ವಿಡಿಯೋ ಕೇಳ್ತಾ ಇರೋ ನೀನು ಕಣ್ಣು ಮುಚ್ಚು, ಮನಸ್ಸಲ್ಲಿ ಹೇಳು, ಸಾಯಿ, ನಾನು ಸಂಪೂರ್ಣವಾಗಿ ನಿನ್ನ ಮೇಲೆ ನಂಬಿಕೆ ಇಟ್ಟಿದ್ದೀನಿ. ನಿನ್ನ ಸಮಯವೇ ಸರಿಯಾದದ್ದು. ಇದಕ್ಕಿಂತ ಶಕ್ತಿಯ ಪ್ರಾರ್ಥನೆ ಇಲ್ಲ. ನಿನ್ನ ದುಃಖದ ಸಮಯದಲ್ಲಿ ನಿನ್ನನ್ನು ಹಾಸ್ಯ ಮಾಡಿದವರು ಮುಂದೆ ನಿನ್ನ ಮೌನ ನೋಡಿ ಆಶ್ಚರ್ಯಪಡುತ್ತಾರೆ. ಯಾಕೆಂದರೆ ನೀನು ಎಲ್ಲರ ಮುಂದೆ ಮೌನವಾಗಿದ್ದೀಯಾ, ಆದರೆ ಒಳಗೊಳಗೆ ಯುದ್ಧ ನಡೆಯುತ್ತಿದೆ. ನಿನ್ನ ಮೌನ ಸೋಲು ಅಲ್ಲ, ಅದು ಸಾಯಿಬಾಬಾ ಕಲಿಸುತ್ತಿರುವ ಅತಿ ದೊಡ್ಡ ಪಾಠ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕು ಅನ್ನೋ ನಿಯಮ ಇಲ್ಲ. ಕೆಲವೊಂದು ಉತ್ತರಗಳು ಸಮಯವಾದಾಗಲೇ ಸಿಗುತ್ತವೆ. ಸಾಯಿಬಾಬಾ ನಿನ್ನ ಜೊತೆ ನಡೆಯುವ ರೀತಿ ನೀನು ನೋಡಲಿಲ್ಲ ಅಷ್ಟೇ, ಆದರೆ ಸಾಯಿಬಾಬಾ ನಿನ್ನ ಪ್ರತಿಯೊಂದು ಹೆಜ್ಜೆಯನ್ನು ನೋಡುತ್ತಾ ಬಂದಿದ್ದಾರೆ. ನೀನು ಕುಸಿದಾಗ ನಿನ್ನನ್ನು ಎತ್ತಿ ನಿಲ್ಲಿಸಿದವರು ಯಾರು? ನೀನು ಸೋತಾಗ ಇನ್ನೊಮ್ಮೆ ಪ್ರಯತ್ನ ಮಾಡು ಅಂತ ಒಳಗಿನಿಂದ ಧ್ವನಿ ಕೊಟ್ಟವರು ಯಾರು? ಅದೇ ಸಾಯಿಬಾಬಾ. ನೀನು ತಪ್ಪು ಅನ್ನಿಸಿಕೊಂಡ ಕ್ಷಣಗಳು ಬಹಳ ಸಲ ನೀನು ಯೋಚಿಸಿದ್ದೀಯಾ?
ನನ್ನಿಂದಲೇ ಎಲ್ಲ ಹಾಳಾಯಿತಾ, ನಾನೇ ತಪ್ಪಾ? ಆದರೆ ಸತ್ಯ ಬೇರೆ. ನೀನು ನಂಬಿದವರು ತಪ್ಪು, ನೀನು ಪ್ರೀತಿಸಿದವರು ಅರ್ಥ ಮಾಡಿಕೊಳ್ಳಲಿಲ್ಲ. ಅದಕ್ಕೆ ನಿನ್ನ ಹೃದಯ ನೋಯಿತು. ಇದಕ್ಕೆ ನಿನ್ನನ್ನು ತಪ್ಪು ಹಿಡಿಯಬೇಡ. ಬಾಬಾ ಕೊಡುವ ಅಗ್ನಿ ಪರೀಕ್ಷೆ. ಚಿನ್ನವನ್ನು ಶುದ್ಧ ಮಾಡೋಕೆ ಅಗ್ನಿ ಬೇಕು. ಅದೇ ರೀತಿ ನಿನ್ನನ್ನು ಶುದ್ಧ ಮಾಡೋಕೆ ಈ ನೋವು. ಈ ಪರೀಕ್ಷೆ ಮುಗಿದ ಮೇಲೆ ನೀನು ಹಿಂದಿನ ನೀನು ಆಗಿರಲ್ಲ. ನೀನು ಹೆಚ್ಚು ಶಾಂತ, ಹೆಚ್ಚು ಬಲವಾದ, ಹೆಚ್ಚು ದೇವರ ಹತ್ತಿರ. ಇದೀಗ ಗಮನಿಸು, ನೀನು ಹಿಂದಿನಂತೆ ಸಣ್ಣ ವಿಷಯಗಳಿಗೆ ಅಳುತ್ತಿಲ್ಲ. ಅತಿಯಾದ ಕೋಪ ಕಡಿಮೆಯಾಗಿದೆ. ಒಂಟಿತನದಲ್ಲೂ ಶಾಂತಿ ಕಲಿತಿದ್ದೀಯಾ. ಇದು ಆಕಸ್ಮಿಕವಲ್ಲ, ಇದು ಪರಿವರ್ತನೆ. ಈಗ ನೀನು ಒಬ್ಬನೇ ಇದ್ದೀಯಾ, ಲೈಟ್ ಆಫ್ ಮಾಡಿ ಈ ಮಾತು ಕೇಳುತ್ತಾ ಇದ್ದೀಯಾ. ಮನಸ್ಸಿನಲ್ಲಿ ನಿಧಾನವಾಗಿ ಹೇಳು, ಸಾಯಿ, ನಾನು ಪ್ರಶ್ನೆ ಕೇಳೋದಿಲ್ಲ, ನಿನ್ನ ನಿರ್ಧಾರವೇ ನನ್ನ ದಾರಿ. ಈ ಪ್ರಾರ್ಥನೆ ನಿನ್ನ ಜೀವನದ ದಿಕ್ಕು ಬದಲಿಸುತ್ತದೆ. ಭಯ ಬಿಡುವ ಮಾತು. ನಾಳೆ ಬಗ್ಗೆ ಭಯ ಇದೆಯಾ? ಹಣ, ಆರೋಗ್ಯ, ಭವಿಷ್ಯ. ಸಾಯಿಬಾಬಾ ಹೇಳುತ್ತಾರೆ, ನಾಳೆ ನನ್ನದು. ಇವತ್ತು ನೀನು ಶಾಂತವಾಗಿರು. ನಿನ್ನ ಕೆಲಸ ನಂಬಿಕೆ ಇಡುವುದು. ಈ ಕತ್ತಲೆ ಶಾಶ್ವತವಲ್ಲ. ಈ ರಾತ್ರಿ ಮುಗಿದ ಮೇಲೆ ಬೆಳಕು ಬರುತ್ತದೆ. ನೀನು ನೋಡದಿದ್ದರೂ ಸಾಯಿಬಾಬಾ ನಿನ್ನ ಜೀವನದ ಬೆಳಗ್ಗೆ ಸಿದ್ಧ ಮಾಡುತ್ತಿದ್ದಾರೆ. ಈ ವಿಡಿಯೋ ಎಲ್ಲರಿಗೂ ಅಲ್ಲ, ಇದು ನಿಜವಾಗಿಯೂ ನೋವು ಅನುಭವಿಸಿದವರಿಗೆ. ನೀನು ಇಲ್ಲಿ ತನಕ ಕೇಳಿದರೆ ನಿನ್ನ ಆಯ್ಕೆ ಆಗಿದ್ದೀಯಾ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಸಾಯಿರಾಮ್. ಈ ಒಂದು ಪದ ನಿನ್ನ ಬದುಕಿನಲ್ಲಿ ಅದೃಶ್ಯ ಬಾಗಿಲು ತೆರೆಯುತ್ತದೆ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಇವತ್ತು, ನಾಳೆಯೂ, ಯಾವತ್ತೂ. ನೀನು ಒಮ್ಮೆ ಯೋಚಿಸು, ನಿನ್ನ ಬದುಕಿನಲ್ಲಿ ಎಲ್ಲರೂ ಹೋದ ಕ್ಷಣದಲ್ಲಿ ನೀನು ಇನ್ನೂ ನಿಂತಿದ್ದೀಯಲ್ಲ, ಅದು ನಿನ್ನ ಶಕ್ತಿಯಲ್ಲ, ಅದು ಸಾಯಿಬಾಬಾ ಹಿಡಿದ ಕೈ. ನೀನು ಕುಸಿಯಬೇಕಾಗಿತ್ತು, ಆದರೆ ಕುಸಿಯಲಿಲ್ಲ. ಅದೇ ಸಾಕ್ಷಿ. ಸಾಯಿಬಾಬಾ ನಿನ್ನ ಹೃದಯಕ್ಕೆ ಹೇಳುವ ಮಾತು, ನಿನ್ನ ಜೀವನದಲ್ಲಿ ನೀನು ಸೋತ ಕ್ಷಣಗಳು ಹೆಚ್ಚು ಕಾಣಿಸಬಹುದು, ಆದರೆ ನಾನು ನಿನ್ನನ್ನು ಬಿಟ್ಟು ಹೋದ ಕ್ಷಣ ಒಂದೂ ಇಲ್ಲ. ನಿನ್ನ ಕಣ್ಣೀರನ್ನು ನಾನು ಲೆಕ್ಕ ಇಟ್ಟಿದ್ದೀನಿ. ನಿನ್ನ ಮೌನ ಪ್ರಾರ್ಥನೆಯನ್ನು ನಾನು ಕೇಳಿದ್ದೀನಿ. ನಿನ್ನ ನೋವಿಗೆ ಉತ್ತರ ನೀನು ಕೇಳುತ್ತಿದ್ದೀಯಾ, ನನ್ನ ಜೀವನ ಯಾವಾಗ ಬದಲಾಗುತ್ತದೆ? ಸಾಯಿಬಾಬಾ ಹೇಳುತ್ತಾರೆ, ನೀನು ಸಂಪೂರ್ಣವಾಗಿ ನಿನ್ನನ್ನು ನಂಬಿಕೆಗೂಡಿಸಿದ ದಿನದಿಂದಲೇ ಬದಲಾವಣೆ ಶುರು ಆಗಿದೆ. ಕೆಲವು ಬದಲಾವಣೆಗಳು ಶಬ್ದ ಮಾಡೋದಿಲ್ಲ, ಅವು ಒಳಗೆ ನಡೆಯುತ್ತವೆ.
ಈಗ ನೀನು ಅನುಭವಿಸುತ್ತಿರುವುದು ಕೊನೆಯ ಪರೀಕ್ಷೆ ಆಗಿರಬಹುದು. ಇದನ್ನು ದಾಟಿದ ಮೇಲೆ ನಿನ್ನ ಜೀವನದಲ್ಲಿ ಅದೇ ನೋವು ಮತ್ತೆ ಬರಲ್ಲ. ಯಾಕಂದರೆ ನೀನು ಪಾಠ ಕಲಿತಿದ್ದೀಯ, ನೀನು ಬಲವಾದಿದ್ದೀಯ. ಹೊಸ ಜೀವನ. ಇನ್ನು ಮುಂದೆ ನಿನ್ನ ಹೃದಯ ಹಗುರವಾಗುತ್ತದೆ, ನಿನ್ನ ನಿದ್ದೆ ಶಾಂತವಾಗುತ್ತದೆ, ನಿನ್ನ ಮುಖದಲ್ಲಿ ಶಾಂತಿ ಕಾಣಿಸಿಕೊಳ್ಳುತ್ತದೆ. ಇದು ಕಲ್ಪನೆಯಲ್ಲ, ಇದು ಸಾಯಿಬಾಬಾ ಕೊಡುವ ವರ, ಅತ್ಯಂತ ಶಕ್ತಿಯ ರಾತ್ರಿಯ ಪ್ರಾರ್ಥನೆ. ಈಗ ಈ ವಿಡಿಯೋ ಮುಗಿಯೋದಕ್ಕಿಂತ ಮುಂಚೆ ನೀನು ಒಂದು ಕೆಲಸ ಮಾಡು. ಕಣ್ಣು ಮುಚ್ಚು, ಹೃದಯದ ಮೇಲೆ ಕೈ ಇಟ್ಟು ಮನಸ್ಸಿನಲ್ಲಿ ಹೇಳು, ಸಾಯಿ, ನನ್ನ ಭಾರವನ್ನು ನಿನ್ನ ಪಾದಗಳಲ್ಲಿ ಇಡುತ್ತೀನಿ. ಇನ್ನು ನಾನು ಒಬ್ಬನೇ ಅಲ್ಲ, ಒಬ್ಬಳೇ ಅಲ್ಲ. ಈ ಮಾತು ನಿನ್ನ ಜೀವನದ ದಾರಿ ಬದಲಿಸುತ್ತದೆ. ಭಯಕ್ಕೆ ಅಂತ್ಯ. ನಿನ್ನ ಭಯ ಇವತ್ತಿನಿಂದ ನಿಧಾನವಾಗಿ ಕರಗುತ್ತದೆ. ಯಾಕಂದರೆ ನಿನ್ನ ಹಿಂದೆ ಸಾಯಿಬಾಬಾ ನಿಂತಿದ್ದಾರೆ. ನಿನ್ನ ಮುಂದೆ ಹೊಸ ದಿನಗಳು ಕಾದಿವೆ. ಈ ವಿಡಿಯೋ ನಿನ್ನ ಕಣ್ಣಿಗೆ ಬಿದ್ದಿದ್ದರೆ ಇದು ಆಕಸ್ಮಿಕ ಅಲ್ಲ. ಸಾಯಿಬಾಬಾ ನಿನ್ನ ಜೀವನದಲ್ಲಿ ಒಂದು ಅಧ್ಯಾಯ ಮುಗಿಸಿ ಹೊಸ ಅಧ್ಯಾಯ ಬರೆಯುತ್ತಿದ್ದಾರೆ. ಇಲ್ಲಿ ತನಕ ಕೇಳಿದವರು ಕಮೆಂಟ್ನಲ್ಲಿ ಬರೆಯಿರಿ ಓಂ ಸಾಯಿರಾಮ್. ಈ ಒಂದು ಪದ ನಿನ್ನ ಜೀವನದಲ್ಲಿ ಶಾಂತಿ, ಧೈರ್ಯ ಮತ್ತು ಆಶೆ ತರುತ್ತದೆ. ನೀನು ಒಂಟಿಯಾಗಿಲ್ಲ, ನೀನು ಮರೆತವನೂ ಅಲ್ಲ. ಸಾಯಿಬಾಬಾ ನಿನ್ನ ಜೊತೆ ಇದ್ದಾರೆ, ಇವತ್ತು, ನಾಳೆ, ಸದಾಕಾಲ. ಈ ವಿಡಿಯೋ ನಿನಗೆ ಶಾಂತಿ ಕೊಟ್ಟಿದ್ದರೆ ಇನ್ನೊಬ್ಬರ ದುಃಖದಲ್ಲಿರುವವರಿಗೆ ಶೇರ್ ಮಾಡು. ಸಾಯಿಬಾಬಾ ನಿನ್ನ ಕೈ ಬಿಡೋದಿಲ್ಲ. ಸಾಯಿರಾಮ್. ಎಲ್ಲರಿಗೂ ಶುಭರಾತ್ರಿ.